என்ன ட்ரீ இது? மேங்கோ ட்ரீயா?
ಪಾಂಡಿಚೇರಿಯ ಮ್ಯಾಂಗ್ರೋವ್ ಕಾಡುಗಳ ಮಧ್ಯದಲ್ಲಿ ನಾವು ಹೋಗ್ತಾ ಇದ್ದೀವಿ ಇವಾಗ. ಮ್ಯಾಂಗ್ರೋವ್ ಕಾಡುಗಳು ಪಾಂಡಿಚೇರಿ, ಪುದುಚೇರಿ ಅಂತ ಹೆಸರು ಇವಾಗ ಅದಕ್ಕೆ. ಒಂದು ಕಾಲದಲ್ಲಿ ಫ್ರೆಂಚ್ ಕಾಲೋನಿ ಆಗಿತ್ತು. ಭಾರತ ದೇಶದ ಸ್ವತಂತ್ರ ಬಂದರೂ ಕೂಡ ಆ ಫ್ರೆಂಚರು ಇಲ್ಲಿ ಬಿಟ್ಟಿರಲಿಲ್ಲ.
சார், நம்ம இப்போ போகிறது மேங்க்ரோவ் ஃபாரஸ்ட் சார், மேங்க்ரோவ் ஃபாரஸ்ட் உள்ளே போகிறது தான் சார்.
ಇದು ಮ್ಯಾಂಗ್ರೋವ್ ಫಾರೆಸ್ಟ್ ಒಳಗಡೆ, ಈಗ
உள்ள போறது போடுங்க. ಅದೇ
அது பாருங்க சார் வழி.
ಮ್ಯಾಂಗ್ರೋವ್ ಫಾರೆಸ್ಟ್ ಒಳಗಡೆ ಹೋಗ್ತಾ ಇದೀವಿ ಇವಾಗ. ಇದೆಲ್ಲ ಮ್ಯಾಂಗ್ರೋವ್ ಫಾರೆಸ್ಟ್.
என்ன பேசுங்க.
Mangrove forest.
ಏನಂದ್ರೆ ಸಮುದ್ರದಲ್ಲಿರೋ ಮರಗಳು ಸದಾ ಬೆಳೆಯುತ್ತವೆ ಅನ್ನುವಂಥದ್ದು, ಹಸಿರಾಗಿರ್ತವೆ ಯಾವಾಗಲೂ. ನಾವು ನೋಡಬಹುದು, ತುಂಬಾ ಚೆನ್ನಾಗಿರುವಂತಹ ಒಂದು ಜಾಗ. ಸಮುದ್ರದ ಮಧ್ಯದಲ್ಲಿ
ನೀರು ಕ್ಲೀನ್ನೆಸ್ ಇಲ್ಲ ಈ ಕಡೆ ಸೈಡಲ್ಲಿ.
ಕಡಲ ಮಧ್ಯದಲ್ಲಿ ನಮ್ಮೆಲ್ಲ ಕುಟುಂಬದವರು ಒಂದು ಪ್ರತ್ಯೇಕವಾದ ಬೋಟನ್ನ ಮಾಡಿಕೊಂಡು ಹೀಗೆ ಮ್ಯಾಂಗ್ರೋವ್ ಕಾಡುಗಳಲ್ಲಿ ಹೋಗ್ತಾ ಇದ್ದೀವಿ. ಇದು ನಾವು ಕಳೆದ ಬಾರಿ ಒಂದ್ಸಲ ಹೋಗಿದ್ವಿ ನಾವು ಕೇರಳಗೆ. ನಾನು ವನಿತಾ ಇಬ್ರು ಮ್ಯಾಂಗ್ರೋವ್ ಕಾಡುಗಳಲ್ಲಿ ಹೋಗಿದ್ವಿ.
ಹಂಗಾದ್ ಫೋಟೋ ತೆಗಿಯಪ್ಪ ಮ್ಯಾಂಗ್ರೋವ್ ಫಾರ್ಮ್.
ಅದೇ ತುಂಬಾ ಚೆನ್ನಾಗಿದೆ.
பாரு.
இங்க எதுவும் இதெல்லாம் இருக்குதா கடல்ல?
ದೂರ ದೂರ ಪೋ.
என்ன சார்?
ஷார்க்கு அது இது எல்லாம் ஒன்றும் இருக்காதா?
இங்கெல்லாம் வரேன் சார்.
ஒன்றும் இருக்காதா? ஆழமான கடல்ல தான் இருக்கும். ஓகே.
ಕಾಕಾಗಳು
இப்போ காக்காங்களே பார்க்கறது கஷ்டம்.
நான் காண்றது ಮ್ಯಾಂಗ್ರೋವ್.
ಕಾಡು ಮಾಡಿತ್ತ ನಮ್ಮಳು ನಡ್ಸ್ಕೊಂಡು ನೋಡ್ಲಂತಾಳ ಎಲ್ಲ.